ಸರಿ, ಇನ್ನೇನು ಮಾಡ್ತಾರೆ ಅವರಿಗೆ? ಹಾಗೆ ಹೇಳಲೇಬೇಕು, ಅಸಹಾಯಕತೆ ಕಾಡಲೇಬೇಕು. ಅವರೊಂದು ಆತ್ಮಾವಲೋಕನ ಮಾಡ್ಕೋಬೇಕು. 10 ವರ್ಷ ಬಿಜೆಪಿಯಲ್ಲಿ ಸಂಸದರಾಗಿದ್ದರು, ಶಾಸಕರಾಗಿದ್ದರು. ಅವರು ಒತ್ತಡಕ್ಕೆ ಮಣಿದು ನಮ್ಮ ಕಾರ್ಯಕರ್ತರ ಹಿತಾಸಕ್ತಿಯನ್ನು ಬದಿಗಿಟ್ಟು ನಮ್ಮ ಪಾರ್ಟಿ ಮಗನಿಗೆ ಟಿಕೆಟ್ ಕೊಡ್ತು, ಸೊಸೆಗೆ ಟಿಕೆಟ್ ಕೊಟ್ವಿ.
7 ಬಾರಿ ಕೊಟ್ಟಿದ್ದು.
ಅಲ್ಲ, ಮಗನಿಗೆ ಟಿಕೆಟ್ ಕೊಟ್ವಿ, ಸೊಸೆಗೆ ಟಿಕೆಟ್ ಕೊಟ್ವಿ. ಒಂದಲ್ಲ ಒಂದು ರೀತಿ 7 ಬಾರಿ ಅವರು ನಮ್ಮ ಪಕ್ಷದಲ್ಲಿ ಸ್ಪರ್ಧೆ ಮಾಡಿದ್ರು. ಹೋಗಿದ್ದಾರೆ, ಏನೋ ಸಿಗುತ್ತೆ ಅಂತ ಕಾಂಗ್ರೆಸ್ಸಿಗೆ. ಕೆಲವೇ ದಿನದಲ್ಲಿ ಬ್ರಹ್ಮನಿರಸನ ಆಗುತ್ತೆ.
ಮತ್ತೆ ಒಳ್ಳೆ ಬರ್ತಾರೆ ಅಂತ ಹೇಳ್ತಾರೆ.
ಇಲ್ಲಿ ಅವರಿಗೆ ಗೌರವ ಇತ್ತು, ಸ್ಥಾನಗಳಿತ್ತು. ಅವರಿಗೆ ಸತ್ಯದ ದರ್ಶನ ಆಗೋಕೆ ಬಹಳ ಕಾಲ ಹಿಡಿಯೋದಿಲ್ಲ. ಕಾಂಗ್ರೆಸ್ನಲ್ಲಿ ಗೌರವನೂ ಕಳ್ಕೊಳ್ಳುವಂಥ ಸ್ಥಿತಿ ಅವರಿಗೆ ಬರುತ್ತೆ. ನೋಡ್ತಾ ಇರಿ.
ಸರ್.
ಲೂಟಿ Ravi, OT Ravi ಅಂತ ಹೇಳ್ತಾರೆ.
OT Ravi.
ತಮ್ಮ ಮೇಲೆ ಆರೋಪಗಳನ್ನ
ಏನಂದ್ರೆ ಈಗ ಅವರಿಗೆ ನನ್ನ ಮೇಲೆ ಇನ್ನೇನು ಹೇಳಕ್ಕಾಗದೆ ಹಂಗೆ ಹೇಳ್ತಿದ್ದಾರೆ.
ಅಲ್ಲ, ಅವ್ರು ನಿಮಗೆ ಬಿರುದು ಕೊಟ್ರೇನು ಸರ್ ಅಂತ ಅದು?
ಅಲ್ಲ, ಒಂದೇನಂದ್ರೆ ನಾನು ಹೇಗೆ, ನನ್ನ ಜೀವನ ಹೇಗೆ ಅಂತ ಸ್ವತಃ ಕರಡಿ ಸಂಗಣ್ಣವರಿಗೂ ಗೊತ್ತು. ನಾನಿವತ್ತು ಬೆಳಗ್ಗೆ ಅಗಡಿ ಅಂದಾನಪ್ಪನವ್ರ ಮನೆಗೆ ತಿಂಡಿ ಮಾಡ್ತಿರ್ಬೇಕಾದ್ರೆ ಹೇಳ್ತಿದ್ದೆ, ನೋಡಿ, ನಾನು 5:15 5:30ಗೆ ವಾಕ್ ಮಾಡ್ತಿರ್ಬೇಕಾದ್ರೆ ಅವರು ಹೊರಗಡೆ ಬಂದು ಅವರು ಸೌತ್ ಅವೆನ್ಯೂನಲ್ಲಿ ಅವ್ರ ಲೈನ್ನಲ್ಲೇ ನಾನು ವಾಸ ಇದ್ದೆ. ನಾನು ನ್ಯಾಷನಲ್ ಜನರಲ್ ಸೆಕ್ರೆಟರಿ ಆಗಿದ್ದಾಗ ಅವರು ಯೋಗ ಮಾಡ್ತಾ ಇದ್ರು. ಯಾರು? ಕರಡಿ ಸಂಗಣ್ಣವರು. ಅವ್ರು ನಾನು ನೋಡಿದ್ದಾರೆ ವಾಕ್ ಮಾಡ್ತಾ ಇರೋದನ್ನ. ನನ್ನ ಜೀವನ ಏನು ಅಂತ ನನಗೆ ಗೊತ್ತು, ಅವರಿಗೇನು ಹೇಳಬೇಕಾದ ಅವಶ್ಯಕತೆ ಇಲ್ಲ. ಆದರೆ ರಾಜಕೀಯವಾಗಿ ನಾನೇನು ಆರೋಪ ಮಾಡಿದ್ದೀನೋ ಅದು ಸತ್ಯ. ದೇವರು ಭಾರತೀಯ ಜನತಾ ಪಾರ್ಟಿ ಪೂಜಾರಿ ಬದಲಾಗಿದ್ದಾರೆ.
ಹಾಗಾದ್ರೆ ಕ್ಯಾಂಡಿಡೇಟ್ ಯಾಕೆ ಬೇಕಿತ್ತು? ಮೋದಿನೇ ನಿಲ್ಲಿಸ್ಬೇಕಿತ್ತು.
2014ರಲ್ಲಿ ಮತ್ತು 19ರಲ್ಲೂ ಕೂಡ ಮೋದಿ ಹೆಸರನ್ನ ಹೇಳಿದ್ದು. ಕರಡಿ ಸಂಗಣ್ಣವರು ಸೋತಿದ್ರು ಅಸೆಂಬ್ಲಿನಲ್ಲಿ. ಮೋದಿ ಮಾಯೆಯೇ ಅವ್ರನ್ನ MP ಮಾಡಿದ್ದೆ 2 ಬಾರಿ. ಮೋದಿ ಮಾಯೆ ಇಲ್ಲದೆ ಇದ್ರೆ ಕರಡಿ ಸಂಗಣ್ಣವರ ರಾಜಕೀಯ ಬದುಕು 13ಕ್ಕೆ ಕೊನೆ ಆಗ್ತಿತ್ತು. 2013ಕ್ಕೇನೆ ಅವ್ರ ರಾಜಕೀಯ ಬದುಕು ಕೊನೆ ಆಗ್ತಿತ್ತು. ಮೋದಿ ಮಾಯೆಯೇ ಅವ್ರನ್ನ ದೆಹಲಿಯ ಪಾರ್ಲಿಮೆಂಟ್ನವರೆಗೂ ಹೋಗೋ ಕಾರಣ ಆಗಿದ್ದು. ಮತ್ತೆ ಸಂಗಣ್ಣವ್ರಿಗೆ ಕೇಳ್ತೀನಿ, ಸಂಗಣ್ಣವರೇ, ನೀವು 2-2.5 ತಿಂಗಳವರೆಗೂ ಮೋದಿಯವರನ್ನ ನೀವು ಹೊಗಳದಷ್ಟು ಇನ್ಯಾರು ಹೊಗಳಿರ್ಲಿಲ್ವಲ್ಲ, ಯಾಕೆ ಈ ತರ ಏಕ್ದಮ್ ಚೇಂಜ್ ಆದ್ರಿ? ನೀವೇ ಬೆಳಗ್ಗೆ ಎದ್ರೆ ಮೋದಿ ಮೋದಿ ಅಂತ ನಮಗಿಂತ ಜಾಸ್ತಿ ಹೊಗಳ್ತಾ ಇದ್ರಲ್ವಾ? ಹಳೆ ಕ್ಯಾಸೆಟ್ ಏನಾರು ವಾಪಸ್ ಹಾಕಿ ತೋರಿಸುವ, ತೋರಿಸ್ಬೇಕು ಅನ್ನೋ ತೋರಿಸ್ತೀನಿ.
ಸರ್, ಅವ್ರು ಮೋದಿ ಅವರು.
ಸರ್, ಇನ್ನೂ ಒಂದು.
ಒತ್ತಡ ಹಾಕಿರ್ಲಿಲ್ಲ ನಾನು.
ಎಷ್ಟಾದರೂ ಹೊರಗಡೆಯವನು, ನೀವಿಲ್ಲಿ ಇಲ್ಲೇ ಹುಟ್ಟಿ ಬೆಳೆದಿರೋರು. ಸಂಗಣ್ಣವ್ರ ಬಗ್ಗೆ ನನಗಿಂತ ಚೆನ್ನಾಗಿ ನಿಮಗೆ ಗೊತ್ತು. ಸಂಗಣ್ಣವರ ತಂತ್ರಗಾರಿಕೆ, ಸಂಗಣ್ಣವರ ರಾಜಕಾರಣ ನನಗಿಂತ ಚೆನ್ನಾಗಿ ನಿಮಗೆ ಗೊತ್ತು.
ಅದು ಬಿಜೆಪಿ ಗೊತ್ತಿರ್ಲಿಲ್ವಾ?
ಈ ವಿಷಯದಲ್ಲಿ ನಾನು ಜಡ್ಜ್ ಮಾಡೋಕ್ಕಿಂತ ಚೆನ್ನಾಗಿ ನೀವೇ ಜಡ್ಜ್ ಮಾಡಬಲ್ರಿ.
ಅಲ್ಲ, ನಿಮ್ಮವ್ರಿಗೆ ಅಲ್ಲ ಅಲ್ಲ ಸರ್, ಈಗ ಎರಡು.
ನೀವು ಈ ವಿಷಯ ಅವ್ರಿಗೆ ಮರ್ತು ಬಿಟ್ಟಿದ್ದಾರೆ ಅವರು ಅಂತ ನಾನು ಹೇಳ್ತೇನೆ. ನೀವು ಕೇಳಿದ ಪ್ರಶ್ನೆಗೆ ನಾವು ಉತ್ತರ ಕೊಟ್ಟರು. ನನಗೇನು ಅವ್ರ ಬಗ್ಗೆ ಪದೇ ಪದೇ ಹೇಳಬೇಕು ಅಂತ ನನ್ನೇನು ಉದ್ದೇಶ ಇಲ್ಲ. ನೀವು ಕೇಳಿರೋದಕ್ಕೆ ನಾನು ಹೇಳಿರೋದು. ಕಾಂಗ್ರೆಸ್ನಲ್ಲಿ ಪರ್ಮಿಷನ್ ತಗೊಳ್ಬೇಕಾಗಿಲ್ಲ. ಕಾಂಗ್ರೆಸ್ನಲ್ಲಿ ಭಾರತ್ ಮಾತಾ ಕಿ ಜೈ ಅನ್ನಕ್ಕೆ ಮಾತ್ರ ಪರ್ಮಿಷನ್ ತಗೋಬೇಕು.
ಅಲ್ಲ, ಸಿ ಟಿ ರವಿ ಅವ್ರ ಪರ್ಮಿಷನ್ ಬೇಕಾ ಅಂತ ಕೇಳೋ.
ಅಲ್ಲ, ಕಾಂಗ್ರೆಸ್ನಲ್ಲಿ ಪರ್ಮಿಷನ್ ತಗೊಳ್ಬೇಕಾಗಿರೋದು ಭಾರತ್ ಮಾತಾ ಕಿ ಜೈ ಅನ್ನಕ್ಕೆ ಮಾತ್ರ. ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋಕ್ಕೂ ಪರ್ಮಿಷನ್ ಬೇಡ.
ಸರ್, ಈಗ ತಾವು
ಕಾಂಗ್ರೆಸ್ನಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋಕ್ಕೂ ಪರ್ಮಿಷನ್ ಬೇಡ. ಆದರೆ ಭಾರತ್ ಮಾತಾ ಕಿ ಜೈ ಅನ್ಬೇಕು ಅಂದ್ರೆ ಮಾತ್ರ ಪರ್ಮಿಷನ್ ತಗೋಬೇಕು. ಬಿಜೆಪಿ ನಿಲುವನ್ನು ನಮ್ಮ ನಾಯಕರುಗಳು ಸ್ಪಷ್ಟಪಡಿಸಿದ್ದಾರೆ. ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ, ಯಾವುದೇ ಅನ್ಯಾಯವನ್ನ, ದೌರ್ಜನ್ಯವನ್ನ ಭಾರತೀಯ ಜನತಾ ಪಾರ್ಟಿ ಸಹಿಸೋದಿಲ್ಲ. ಮಾತ್ರ ಶಕ್ತಿಯ ಜೊತೆಗೆ ಬಿಜೆಪಿ ನಿಂತ್ಕೊಳ್ಳುತ್ತೆ, ನಿಂತಿದೆ. ನಾವು ಯಾರೇ ಆಗಿದ್ರು ಕೂಡ, ಯಾರೇ ತಪ್ಪು ಮಾಡಿದ್ರು ಕೂಡ ನ್ಯಾಯ ಸಮಾನವಾಗಿರಬೇಕು. ಕಾನೂನು ಎಲ್ರಿಗೂ ಒಂದೇನೆ. ಈಗಾಗಲೇ SITಯನ್ನು ಸರ್ಕಾರ ನೇಮಕ ಮಾಡಿದೆ. SIT ನಿಷ್ಪಕ್ಷಪಾತ ತನಿಖೆ ನಡೆಸಲಿ, ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಲಿ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.